Ranveer Singh ನಮ್ಮ kantara ದ ಒಂದು ದೇವಿ ಆ್ಯಕ್ಷನ್ ಐತ್ರಲ್ಲ ಅದ, ಅದಕ್ಕೆ ಅವು ಹೇಳನ ಮಾಡಿದಾನ್ರಿ ಅವು. ಅದಕ್ಕೆ ಎಂಟರ್ಟೈನ್ಮೆಂಟ್ ಗತೆ ಅವು ಆ್ಯಕ್ಷನ್ ಮಾಡಿದಾನ್ರಿ. ಅದಕ್ಕೋಸ್ಕರ kantara ಪಿಕ್ಚರ್ ನೋಡಿದಂಥ ಎಲ್ಲರೂ ಆ ದೇವ್ರಿಗೆ ಅಂಥ ಕಾಮಿಡಿ ಸೀನ್ ನೀ ಮಾಡಬಾರ್ದಿತ್ತಪ್ಪ ಅಂತ ಹೇಳತ್ತಾರ. ಬರ್ರಿ, ಇವತ್ತಿನ Nm ನ್ಯೂಸ್ ಒಳಗೆ ಇದನ್ನ ಹೇಳ್ತಾನು. ಏನಪ್ಪಾ ಅಂದ್ರೆ, ನಮ್ಮ kantara ಫಿಲ್ಮ್ ಒಳಗೆ ಒಂದು ಆ್ಯಕ್ಷನ್ ಐತ್ರಲ್ಲ, ಲಾಸ್ಟ್ ಸೀನ್, ಅದಕ್ಕೆ Ranveer Singh ನಮ್ಮ Rishabh Shetty ಅವ್ರ ಇಂತೇಳಿ ಆ ಆ್ಯಕ್ಷನ್ ಮಾಡ್ತಾನ ಅವ್. ಎರಡು ಟೈಮ್ ಮಾಡ್ತಾನ್ರ ಅವ್. ಆ ವಿಡಿಯೋ ನೋಡಿರ್ಬೋದು ನೀವು, ಎರಡು ಟೈಮ್ ರಿಯಾಕ್ಷನ್ ಮಾಡ್ತಾನ. ಅದನ್ನ ನೋಡಿ ನಮ್ಮ Rishabh Shetty ಅವ್ರು ನಗ್ತಾರ್ರಿ. ಅದಕ್ಕೆ ನನಗೂ ಬೇಜಾರಾಕೈತಿ. ಅವ್ರ ಹೇಳ್ಬೇಕಿತ್ತು, ಹಂಗೆಲ್ಲ ಮಾಡಬಾರ್ದು, ಅದು ದೇವ್ರದ್ದು ಒಂದು ಆ್ಯಕ್ಷನ್ ಐತಿಪ್ಪ, ಹಂಗೆಲ್ಲ ಮಾಡಬಾರ್ದು ಅಂತ ಹೇಳ್ಬೇಕಿತ್ತು ಅವ್ರು ತಿಳಿಸಿ. ಅವ್ರು ಹೇಳಲಿಲ್ಲ. ಅದಕ್ಕೋಸ್ಕರ ಅವ್ರ ಮ್ಯಾಗ ಬೇಜಾರಾಗೈತ್ರಿ. ಎಲ್ಲರಿಗೂ ಆಗೈತಿ, ನನಗೂ ಆಗೈತಿ. ಅದಕ್ಕೆ ಈ ನ್ಯೂಸ್ದಾಗ ಹೇಳತ್ತನ, ಆ Ranveer Singh ಆ ರೀತಿ ಕಾಮಿಡಿ ಟೈಪ್ ಮಾಡಿದಕ್ಕೆ ಇಡೀ ಕರ್ನಾಟಕ ಜನತೆನ ಹಿಂಗ್ಯಾಕೆ ಮಾಡಿದ ನೀವ ಅಂತೇಳಿ ರೊಚ್ಚಿಗೆದ್ದಾರ. ಮತ್ತು ಅವಂಗ kantara ತ್ರೀ ಒಳಗೆ ನಾ ಒಂದು ಇದನ್ನ ಕೊಡ್ಬೇಕಂತ, ಏನದ ಒಂದು ನನಗೊಂದು ಪಾತ್ರ ಕೊಡು ಅಂತೇಳಿ ಅವ್ನು ಬೇಡ್ಕೋತಾನ ಅವ್ರ ಅಂತೇಳಿ. ಮೊದಲ ಅದ ಈ ಸದ್ಯ ನಮ್ಮ ಕರ್ನಾಟಕದವ್ರು ಟ್ರೋಲ್ ಆಗತ್ತಾನವ. ಅಂತಾದ್ರ kantara ತ್ರೀ ಒಳಗೆ ಅವಂಗೊಂದು ಕ್ಯಾರೆಕ್ಟರ್ ಬೇಕಂತ. ಇದಕ್ಕೆ ನಮ್ಮ ಜನ ಅದು ಒಪ್ಪೋ ಮಾತಿಲ್ಲ. ಯಾಕಂದ್ರ ಜನ ಮಾತ್ರ ಇದಕ್ಕೆ ಒಪ್ಪಾತಿಲ್ಲ. ಅವ್ರಿ ಆ ರೀತಿ ಆ್ಯಕ್ಷನ್ ಮಾಡಿದಲ್ಲ, ತಪ್ಪು ಅಂತೇಳಿ ಎಲ್ಲರೂ ಬೇಯಾಕತ್ತಾರ. ಅದು ಮಾತ್ರ ಕರೆ ಐತಿ. ಅವ ಆ ರೀತಿ ಆ್ಯಕ್ಷನ್ ಮಾಡಿದಕ್ಕೆ ಅಲ್ಲೇ Rishabh Shetty ಅವ್ರು ಈ ರೀತಿ ಮಾಡೋದಲ್ಲ, ಸಾರಿ ಕೇಳ್ರಿ ಅಂತ ಹೇಳಿರ ಮುಗಿದು ಹೊಕ್ಕಿತ್ತದು. ಆದ್ರೆ ಅವ ಆ ರೀತಿ ಮಾಡಕ್ಕೆ ಹಚ್ಚಲಿಲ್ರಿ. ಅದಕ್ಕೋಸ್ಕರ Rishabh Shetty ಅವ್ರಿಗೂ ಕೂಡ ಈ ಸದ್ಯ ಇದೊಂದು ಇದಾದಂಗೆ ಆಗೈತಿ. ಅವ ಏನದು ದೇವಿ ಆ್ಯಕ್ಷನ್ ಐತ್ರಲ್ಲ, ಅದಕ್ಕೆ ಆ ರೀತಿ ಮಾಡಿದಕ್ಕಾಗಿ ಎಲ್ಲರಿಗೂ ಒಂದು ಸ್ವಲ್ಪ ರೊಚ್ಚಿಗೆದ್ದಂಗೆ ಆಗತೈತಿ ನೋಡ್ರಿ. ಇಷ್ಟ ರೀ, ಏನಿಲ್ಲ. ನೀವು ಕೂಡ ನೋಡಿರ್ಬೋದು, ಅವ ಆ ರೀತಿ ಮಾಡೋದು ತಪ್ಪು. ನಮ್ಮ ಕರ್ನಾಟಕದ ಒಂದು ಹೆಮ್ಮೆ ಪಿಕ್ಚರ್ ಇತ್ತು, ಅದಕ್ಕೆ ಅಂಥ ರಿಯಾಕ್ಷನ್ ಕಾಮಿಡಿ ಟೈಪ್ ಮಾಡ್ತಾನಂದ್ರೆ ಅದೊಂದು ಇದಾದಂಗೆ. Rishabh Shetty ಅವರು ಅವಂಗೆ ಅಲ್ಲೇ ಹೇಳೋದಿತ್ತು, ಹೇಳಲಿಲ್ಲ. ಏನು ಮಾಡಕ್ಕೆ ಬರೋದಿಲ್ರಿ. ಈ ವಿಡಿಯೋ ನಿಮ್ಮ ತನಕ ಬಂದೈತೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ನಿಮ್ಮ ವಿಡಿಯೋಗಳು ಬರ್ತಿರ್ತಾವೆ, ನಮ್ಮ ನ್ಯೂಸ್ಗಳೆಲ್ಲ. ಸಬ್ಸ್ಕ್ರೈಬ್ ಮಾಡಿರಿ.